ವಿಗ್ರಹ ಸ್ಫೋಟನ ದೈವದ್ರೋಹ ಗುರುದ್ರೋಹ ಭ್ರಾತೃದ್ರೋಹ ಮಾತಾಪಿತೃದ್ರೋಹ ಹತದ್ರೋಹ ರಾಜದ್ರೋಹ ಯತಿದ್ರೋಹ ಸರ್ಪ ಕಾಕಮೈಥುನಾನ ಮಾಡಿ. ಓಂ ಆತ್ಮನೇ ಸ್ವಾಹ, ಓಂ ಅಂತರಾತ್ಮನೇ ಸ್ವಾಹ, ಓಂ ಪರಾತ್ಮನೇ ಸ್ವಾಹ, ಓಂ ಬ್ರಹ್ಮಣೇ ನಮಃ. ಜಾಮೃತ ಬಂಧುವರ್ಗ ಸಹಿತಾನಾಂ ಶ್ರೀಮದ್ವಿರಾಟ್ ವಿಶ್ವಕರ್ಮ ಪ್ರಸಾದೇನ ಅಭಿವರ್ಧನಾಮಾನಾಂ ಕ್ಷೇಮಸ್ಥೈರ್ಯವೀರವಿಜವಿದ್ಯಾಗಿರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮೋಕ್ಷಾಖ್ಯ ಚತುರ್ವಿಧ ಬಲಪುರುಷಾಸಿದ್ಧ್ಯರ್ಥಂ ವಿಶೇಷೇಣ ಶ್ರೀ ಅಭಯ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನ ಮಹೋತ್ಸವೇನ ಜನ್ಮ ಜನ್ಮಾಂತರೇಷು ಬಾಲ್ಯ ಯೌವನ ಕೌಮಾರ್ಯ ವಾರ್ಧಕ್ಯೇಷು ದುಸ್ವಪ್ನ ಮನೋವಾಕ್ಕಾಯ ಕರ್ಮಭಿಃ ಜ್ಞಾತೋ ಜ್ಞಾತಃ ವಚಃ ಪ್ರೇರೇಪಣಸ್ಯ ಅಹಿತಸ್ಯ ಪ್ರಕಾಶಮಿತ್ರಾದಿ ವಚನಾಲಂಕನೇನ ಸಂಭವಿತಾನಾಂ ಸಮಸ್ತ ಮಹಾಪಾತಕಾನಾಂ ಉಪಾಪಾತಕಾನಾಂ ದೋಷಾಣಾಂ ಚ ವಿಶ್ವಕರ್ಮಾಣಂ ಚ ಅಕ್ಷರೇಣ ಕೃತ್ವಾ ಕೈ ಮುಕ್ಕೊಳ್ಳಿ. ಚತ್ವಾರಿ ಶಂಕಾತ್ರಿಯೋ ಅಸ್ಯ ವಾದಾಗ್ರೇ ಶ್ರೀ ಸಪ್ತಹಸ್ತಾಸೋ ಅಸ್ಯ ತ್ರಿಧಾಭದ್ರೋಷಭೋ ಸ್ವಾಹ. ಓಂ ದುರ್ಗಾಯೇ ಸ್ವಾಹ, ಓಂ ಗಣಪತಯೇ ಸ್ವಾಹ, ಓಂ ಕ್ಷೇತ್ರಪಾಲಾಯ ಸ್ವಾಹ, ಓಂ ಅಭಯಂಕರಾಯ ಸ್ವಾಹ, ಓಂ ವಾಸ್ತುಪುರುಷಾಯ ಸ್ವಾಹ.
ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ವಿಶ್ವಕರ್ಮ ಸ್ಮರಣಂ ತವಾಂಧ್ರಯೋಃ. ಓಂ ಯಾಹಿಮಾನ್.
ಓಂ ಬೃಹತ್ಸಾಮಕ್ಷತ್ರಬೃಹದ್ವರಿಷ್ಠಿಯಂ ದ್ರಷ್ಟುಭ್ಯೋಷುಪದಮಗ್ರವೈರಮ್ಯಂದ್ರಸ್ತೋಮೇನ ಪಂಚದಶೇನ ಮಧ್ಯಮಿದಂ ವಾದೇನ ಸಕರೇಣ ರಕ್ಷಾಂ.
ಬೇಕಾ ಇದು ನಿಮ್ಗೆ ಚೊಂಬು ಬೇಕಾ?
ಪುರೋಹಿತಃ ಪೂರ್ವೋ ಯೋ ದೇವೇಭ್ಯೋ ಜಾತಃ ನಮೋ ರುಚಾಯ ಬ್ರಾಹ್ಮಣೇ ಸ್ವಾಹಾ. ಗಜಂ ಬ್ರಾಹ್ಮಂ ಜನಯन्तಃ.
ಯಾರು ಹಿಡ್ಕೊಂಡಿದ್ದೀರಾ ಕೈಗೆ? ಎಲ್ಲರ ಕೈ ಇಸ್ಕೊಳ್ಳಿ. ದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು ಆಂಜನೇಯ ಸ್ವಾಮಿನ. ಓಂ ಪೂರ್ಣಾಹುತಿ ಹುತ್ತಮಾಂ ಜಹೋತಿ ಸರ್ವಂ ವೈ.
अथो वयं वै पूर्णाहुतिः अस्यामेव प्रतिष्ठते। विश्वतश्चक्षुरुत विश्वतो मुखो विश्वतो हस्तमुत विश्वतस्पाद सम्बाहुभ्यां नमनि सम्प्रदत्ते ध्यावापृथिवीव स्वाहा। विघ्नेश्वराय नमः। वसो धाराञ्जुहोति वसो मे धारदिवै गौरिति तस्याम धारामस्मिन् लोके वर्धमाना प्रतिष्ठिता।
ಸೈಡ್ ಬರ್ರಿ ಅಂಕಲ್.
ಮೊದಲನೇದಾಗಿ ನೂತನವಾಗಿ ಆಯ್ಕೆಯಾಗಿರುವಂಥ ಸತ್ಯಪ್ಪ ಅವ್ರ ಮಗ ಗಿರೀಶ್ ಅವ್ರಿಗೆ ಅಭಿನಂದನೆಗಳು. ಅವ್ರ ಹಿಂದೆ ಏನು ಮೇಲ್ಪಂಕ್ತಿ ಹಾಕ್ಕೊಟ್ಟು ಇಲ್ಲಿ ಎಲ್ಲ ಜನರನ್ನು ಒಗ್ಗೂಡಿಸ್ಕೊಂಡು ಒಂದು ದೇವಸ್ಥಾನನ ಉಜ್ಜೀವನ ಮಾಡಿ ನಡ್ಸ್ಕೊಂಡು ಹೋಗ್ತಾ ಇದ್ರು. ಅದರ ದ್ಯೋತಕದಲ್ಲಿ ಒಂದು ಪುಟ್ಟದಾಗೆ ಒಂದು ದೇವಸ್ಥಾನ ಬೇಕು ಅನ್ನೋದನ್ನ ನಮ್ಮ ಹಿರಿಯರಿಗೆ ಮಾತಾಡಿದಾಗ ಅವರು ಸಹಕಾರ ಕೊಟ್ಟು ಹೇಳಿದ್ರು. ಒಂದು ಆಂಜನೇಯ ಸ್ವಾಮಿನ ಸ್ಥಾಪನೆ ಮಾಡಿದ್ದೆ ಆದರೆ ಕ್ಷೇತ್ರ ಪಾಲನಾಗಿ ಅವ್ರದ್ದಿದ್ದಾಗ ದೇವಸ್ಥಾನ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗತ್ತೆ ಅನ್ನೋದು ಒಂದು ಉದ್ದೇಶಕ್ಕೆ ಇದನ್ನ ಸಮರ್ಪಣೆ ಮಾಡ್ತಿದ್ದೀವಿ. ನಮ್ಗೆ ಎಲ್ಲ ಕೊಪ್ಪದ ವಂಶಸ್ಥರು ಸಾವಿರಾರು ಗಟ್ಟಲೆ ಜನ ಇದ್ದಾರೆ. ಅವರೆಲ್ಲರೂ ಫಸ್ಟು ಒಂದಾಗಿ ಎಲ್ಲರೂ ಒಂದು ಈ ಇದಕ್ಕೆ ಪ್ರೋತ್ಸಾಹಿಸಿ ಎಲ್ಲರೂ ಬಂದು ಅವ್ರದ್ದು ನೋಂದಣಿಗಳು ಮಾಡಿ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದೆ ಆದರೆ ನಾವು ಮೂಲ ಅನ್ಕೊಂಡಿರುವಂಥ ದೇವಸ್ಥಾನನ ಜೀರ್ಣೋದ್ಧಾರ ಮಾಡೋದಕ್ಕೆ ದೈವ ಪ್ರೇರಣೆ ಆಗಿ ಎಲ್ಲರೂ ಆದಷ್ಟು ಬೇಗನೆ ಅದನ್ನ ಮಾಡೋ ಅಂತ ಮನಸ್ಸನ್ನ ಕರುಣಿಸ್ಲಿ ಅಂತೇಳಿ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ.
ಓಂ ಬೃಹತ್ಸಾಮಕ್ಷತ್ರವೃದ್ಧೃಷ್ಟಿಯಂ ದ್ರಷ್ಟುಭ್ಯೋಷುಬಲಮಗ್ರವೀರಂ ಇಂದ್ರಸ್ತೋಮೇನ ಪಂಚದಶೇನ ಮಧ್ಯಮಿದಂ ವಾತೇನ ಸಕರೇಣ ರಕ್ಷಾ.
ಈಗ ಅಭಯ ಆಂಜನೇಯ ದೇವಸ್ಥಾನದ ಬಂದಿದ್ದೇನೆ. ಮದ್ದೂರು ತಾಲೂಕು ಕೊಪ್ಪ ಗ್ರಾಮದಲ್ಲಿ ಅಭಯ ಆಂಜನೇಯ ದೇವಸ್ಥಾನವನ್ನು ಇವತ್ತಿನ ದಿವಸ ಪ್ರತಿಷ್ಠಾಪನೆ ಮಾಡಿ ವಾರ್ಷಿಕ ಪೂಜೆ, ದೇವಸ್ಥಾನದ ಲಕ್ಷ್ಮೀನಾರಾಯಣ ಸ್ವಾಮಿ ವಾರ್ಷಿಕ ಪೂಜೆಯ ಜೊತೆಯಲ್ಲಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜೆಯನ್ನು ಸಹ ನೆರವೇರಿಸಿ ಮೂರು ದಿವಸದಿಂದ ನಡ್ಕೊಂಡು ನಡ್ಸ್ಕೊಂಡು ಬಂದಿದ್ದೀವಿ. ಈ ದೇವಸ್ಥಾನ ಕಟ್ಟೋದಕ್ಕೆ ಅಥವಾ ನಡೆಸೋದಕ್ಕೆ ಮೊದಲು ಇಲ್ಲಿ ಮಂಟಪ ಇತ್ತು. ಈ ಮಂಟಪ ಪುರಾತನ ಕಾಲದಲ್ಲಿ ಕೊಪ್ಪದ ವಂಶಸ್ಥರು ಬಂದು ನೆಲೆಸಿದ ಜಾಗದಲ್ಲಿ ಇದ್ದಂಥ ಮಂಟಪ ಇದು ದೇವಸ್ಥಾನವಾಗಿತ್ತು ಮೊದಲು. ಅದು ಪುನರುಜ್ಜೀವನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇದಕ್ಕೆ ಗಿರೀಶ್ ಎನ್ನುವರು ಬೆಂಗಳೂರಿಂದ ಶ್ರೀ ಗಿರೀಶ್ ರವರು ಈ ಕಟ್ಟಡವನ್ನು ನವೀಕರಣ ಮಾಡಿ ದೇವಸ್ಥಾನವನ್ನು ಕಟ್ಟು ಪುನರುಜ್ಜೀವನ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೇವೆ. ಈ ಇದಕ್ಕೆ ಶ್ರೀ ಪೂಜಾ ಸಮಿತಿ ಅಂದ್ರೆ ನಿಮ್ಮ ಯಾವ್ದು ಇದಲ್ವಾ? ಹಾ, ನಿತ್ಯ ಸೇವಾ ಪೂಜಾ ಸಮಿತಿಯವರು ಪ್ರತಿ ಎಲ್ಲ ಸದಸ್ಯರು ಮತ್ತು ಅವರು ಸೇರಿ ಇದಕ್ಕೆ ಕೈಗೂಡಿಸಿ ಇದನ್ನ ಮಾಡಬೇಕು ಅಂತೇಳಿ ಮಾಡಿ ಇದನ್ನ ಕೊಪ್ಪ ವಂಶಸ್ಥರು ಈ ಜಾಗವನ್ನ ದೇವಸ್ಥಾನ ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಗಿರೀಶ್ ಅವರು, ಬೆಂಗಳೂರಿನ ಗಿರೀಶ್ ಅವರು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದಕ್ಕೆ ಮೂಲ ಈ ದೇವಸ್ಥಾನ ಈ ಸಮಿತಿಯ ಅಧ್ಯಕ್ಷರು ಆದ ಗಿರೀಶ್ ಅವರು ಮತ್ತು ಅದೇ ತರ ಈ ಹಳೆ ನಮ್ಮ ಈ ದೇವಸ್ಥಾನಕ್ಕೆ ಸಹಕರಿಸಿದಂಥ ಕುಂಬಾರ ಕೊಪ್ಪಳ ನರಸಿಂಹಾಚಾರ್ಯವರು ಮತ್ತು ಅಲ್ಲೇಗೆರೆ ನಮ್ಮ ಯಜಮಾನ್ ನರಸಿಂಹಾಚಾರ್ಯವರು, ಅವರು ಮಕ್ಕಳು ಮತ್ತು ಅವರು ಸೇರುವ ಕುಟುಂಬದಿಂದ ಮೂರ್ತಿಯನ್ನು, ಅಭಯ ಆಂಜನೇಯ ಸ್ವಾಮಿ ಮೂರ್ತಿಯನ್ನು ಕೆತ್ತಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಪೂರ್ತಿ ಸಹಕಾರ ಕೊಟ್ಟು ಮಾಡಿದ್ದಾರೆ. ಹಾಗಾಗಿ ಈ ದೇವಸ್ಥಾನ ಇವತ್ತು ಮೂಲತಃ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬೇಕಾಗಿದ್ದಂಥ ಆಂಜನೇಯ ದೇವಸ್ಥಾನ ಇಲ್ಲದೇ ಇದ್ದಿದ್ರಿಂದ ಇವರು ಎಲ್ಲರ ಸಹಕಾರದಿಂದ, ಇವರೆಲ್ಲ ತುಂಬ ಹೃದಯದಿಂದ ಇವತ್ತು ಪ್ರತಿಷ್ಠಾಪನೆ ಆಗಿದೆ. ಇನ್ನು ಮುಂದೆ ಇದೇ ತರ ಮುಂದೆ ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತೀವಿ, ನಡೆಸ್ತಾರೆ ಅನ್ನೋ ಒಂದು ಇದರಿಂದ ನಾನು ಈ ಮಾತನ್ನು ಮುಗಿಸ್ತೀನಿ.
ಪೂರ್ವಿಕರು ವಿಜಯನಗರ ಸಾಮ್ರಾಜ್ಯದಿಂದ ರಾಯೋಜಿ, ಬೆಟ್ಟೋಜಿ, ಲಕ್ಕೋಜಿ, ಚೆನ್ನೋಜಿ ಎಂಬ ನಾಲ್ಕು ಜನ ಸಹೋದರರು ಸಂಸಾರ ಸಹಿತವಾಗಿ ವಲಸೆ ಬರ್ತಾರೆ. ವಲಸೆ ಬಂದು ಈ ಕೊಪ್ಪ ಗ್ರಾಮದಲ್ಲಿ ನೆಲೆ ಊರಕ್ಕೆ ಊರಕ್ಕೆ ಪ್ರಯತ್ನ ಪಡ್ತಾರೆ. ಆಗ ನಡೆದಂಥ ಪವಾಡಗಳಲ್ಲಿ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಆ ಪವಾಡಗಳ ತೀರ್ಪು ಇವರು ನಿರ್ದೋಷಗಳಿಂದ ಬಂದ್ರಿಂದ ಮುಂದೆ ಇದೇ ಕೊಪ್ಪ ವಂಶಸ್ಥರಾಗಿ ನಾವು ಮುಂದುವರೆದುಕೊಂಡು ಬಂದು ಬಂದಾಗ ಅವರು ದೇವಸ್ಥಾನವನ್ನು, ಲಕ್ಷ್ಮೀ ದೇವಸ್ಥಾನವನ್ನು ಕಟ್ಟಿಸಿದ್ರು. ಅದೇ ರೀತಿ ಕ್ಷೇತ್ರ ಪಾಲಕನಾಗಿ ಹನುಮನ್ ಹನುಮ ಮಂಟಪವನ್ನು ನಿರ್ಮಿಸಿದ್ರು. ಆ ಹನುಮ ಮಂಟಪವು ಸ ಕಾಲಕ್ರಮೇಣ ನಶಿಸಿದ್ದು, ಅದನ್ನ ನಮ್ಮ ನಮ್ಮ ಅಧ್ಯಕ್ಷರಾದ ಗಿರೀಶ್ ಅವರು, ಅವರ ತಂದೆ ಸತ್ಯಪ್ಪನವರು ಈ ಹಳೆ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಕ್ಕೆ ಸಂಸ್ಥಾಪಕ ಜೀರ್ಣೋದ್ಧಾರ ಮಾಡಿ ಕೊಟ್ಟಿದ್ದಾರೆ. ಮಾಡಿಕೊಟ್ಟು ಮತ್ತೆ ಅವರಿಗೂ ಸಹ ನಾವು ಇಪ್ಪತ್ನ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಮನುವಂಶ ರತ್ನ ಎಂಬ ಬಿರುದಾಂಕಿತವನ್ನು ಕೊಟ್ಟಿದ್ದು, ಅವರ ಪುತ್ರರಾದ ಗಿರೀಶ್ ಅವರು ಈಗ ನಮ್ಮ ಸಮಿತಿಯ ನೂತನ ಅಧ್ಯಕ್ಷರಾಗಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲಾ ಕಾರ್ಯಗಳ ಮುಂದೆ ಮುಂದೆ ಇದೇ ದೇವಸ್ಥಾನವನ್ನು ಸಹ ನಾವು ಜೀರ್ಣೋದ್ಧಾರ ಮಾಡಬೇಕು ಅಂತ ಇದ್ದೇವೆ. ಅದಕ್ಕೆ ನಮ್ಮ ಕುಲಬಾಂಧವರು ಮತ್ತೆ ನಮ್ಮ ವಂಶಸ್ಥರು ಎಲ್ಲರೂ ದಾನಿಗಳಾಗಿ ಕೊಟ್ಟು ಅದನ್ನ.
ಕರೆಕ್ಟಾಗಿತ್ತು ಅಲ್ಲ, ಕರೆಕ್ಟಾಗಿತ್ತು ಅಲ್ಲ, ಕರೆಕ್ಟಾಗಿಲ್ಲ ತಗೋದು, ಕರೆಕ್ಟಾಗಿ ಏನಿಲ್ಲ ಅಲ್ಲಿ.
ಈ ಕೊಪ್ಪ ಗ್ರಾಮ ಪ್ರಾರಂಭ ಆದ್ಮೇಲೆ ನಮ್ಮ ಮುತ್ತಜ್ಜರು ಬಂದು ನೆಲ ಗುಡಿಸಿ ಮನೆ ಮಾಡಿ ಇಲ್ಲಿ ಸೇರಿ ಅವ್ರಿಗೆ ದೇವಾಲಯ ಬೇಕು ಅಂತೇಳಿ ಇದೇ ಸ್ಥಳದಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ರು. ಅದಾದ ನಂತರ ಅದನ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕೋಸ್ಕರ ಮಂಡ್ಯದ ಸತ್ಯಪ್ಪನವರು ಬಂದು ಹಳೆ ದೇವಸ್ಥಾನ ಇದನ್ನ ಸ್ವಲ್ಪ ಜೀರ್ಣೋದ್ಧಾರ ಮಾಡ್ತಾ ಬಂದ್ರು. ಹಾಗೆ ಅವ್ರ ಜೊತೆಯಲ್ಲಿ ಸಹಕಾರ ಕೊಟ್ಟಂತ ನಮ್ಮ ನರಸಿಂಹಾಚಾರ್, ಮೈಸೂರು ನರಸಿಂಹಾಚಾರ್ ಹಾಗೂ ಅವ್ರ ಗೆಳೆಯರೆಲ್ಲ ಸೇರಿ ಲಕ್ಷ್ಮೀದೇವಿ ಸ್ಥಾಪನೆ ಮಾಡ್ಬೇಕು ಅಂತೇಳಿ ಅಲ್ಲಿ ಮೊದಲು ಲಕ್ಷ್ಮೀದೇವಿ ಇರ್ಲಿಲ್ಲ. ಅಲ್ಲಿ ಏಳು ಐದು ಒಲೆಗಳಿದ್ದ ಒಂದು ಕಳಸ ಇತ್ತು. ಆ ಸ್ಥಳದಲ್ಲಿ ಲಕ್ಷ್ಮೀದೇವಿಯನ್ನು ಸ್ಥಾಪನೆ ಮಾಡಿದ್ರು. ಅಂದಿನಿಂದ ನಿತ್ಯ ಪೂಜೆ ನಡಿಬೇಕು ಅಂತೇಳಿ ವಾರ್ಷಿಕೋತ್ಸವ ಎಂಬ ಪ್ರಾರಂಭ ಮಾಡಿಕೊಂಡು ಪ್ರತಿ ವರ್ಷ ಜನವರಿ ಇಪ್ಪತ್ತಾರಕ್ಕೆ ಪ್ರತಿ ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ಅದರ ಪಕ್ಕದಲ್ಲಿದ್ದಂತ ಹಳೆ ಮಂಟಪ, ಅದು ಪೂರ್ವಜರು ವಾಸ ಮಾಡ್ತಾ ಇದ್ದಂತ ಜಾಗ ಪಾಳು ಬಿದ್ದೋಗಿ ನಿಂತೋಗಿತ್ತು. ಅದನ್ನ ಒಂದು ದಿವಸ ಆ ಇಲ್ಲಿ ಕೋತಿಗಳು ಜಾಸ್ತಿ ಓಡಾಡ್ತಾ ಇದ್ವು. ಅವು ಮರದಿಂದ ಬಿದ್ದು ಅಲ್ಲಿ ಆ ಮಂಟಪದಲ್ಲಿ ಅದನ್ನ ದಫನ್ ಮಾಡಿದ್ದು. ಒಂದು ದಿವಸ ಇದೇ ಬೆಂಗಳೂರು ಗಿರೀಶ್ರವರು ಆ ಮಂಟಪನ ನೋಡಿ ಇದೇನಾಗಿದೆ, ಏತಕ್ಕೆ ಈ ತರ ಹಳೇದ್ ನಿಂತಿದೆ ಅಂತ ಕೇಳಿದ್ರು. ಅದಕ್ಕೆ ನಾವು ಈ ತರ ಆಗಿದೆಪ್ಪ, ಅದನ್ನ ಕೋತಿಯಲ್ಲಿ ದಫನ್ ಮಾಡಿದ್ವಿ, ದೇವಸ್ಥಾನ ಕಟ್ಟಬೇಕು ಅಂತ ಇದ್ದೀವಿ. ಅದಕ್ಕೆ ಅವರು ಪೂರ್ಣ ಸಹಕಾರ ನಾನು ಕೊಡ್ತೀನಿ, ನಿಮ್ ಮುಂದೆ ನಿಂತ್ಕೊಂಡು ಮಾಡಿ ಅಂತ ಹೇಳಿದ್ರು. ಅವತ್ತು ಅವ್ರು ಹೇಳಿದ್ದಕ್ಕೆ ಅವತ್ತು ಪ್ರಾರಂಭ ಮಾಡ್ದು. ಅದು ಇವತ್ತು ಆಂಜನೇಯನ ದೇವಸ್ಥಾನ ಆಗಿ ನಿರ್ಮಾಣ ಆಗಿದೆ. ಮತ್ತೆ ಅದೇ ರೀತಿ ಅದೇ ದಿವಸನೇ ನಮ್ಮ ಅಲ್ಲೇಗೆರೆ ನರಸಿಂಹಾಚಾರ್ಯರು ಮತ್ತು ಹರಿಯನ್ನವರು ಆಂಜನೇಯನ ವಿಗ್ರಹ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಅವ್ರು ಮಾಡಿಸ್ಕೊಟ್ರು. ಅದನ್ನ ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಜನವರಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮತ್ತೆ ಇಪ್ಪತ್ತಾರರಂದು ವಾರ್ಷಿಕೋತ್ಸವ ಪ್ರತಿ ವರ್ಷದಂತೆ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಅದಕ್ಕೆ ಹೆಚ್ಚಿನ ಭಕ್ತಾದಿಗಳು ಸೇರ್ತಾ ಇದ್ದಾರೆ, ಉತ್ತಮವಾಗಿ ನಡೀತಾ ಇದೆ. ಇನ್ನು ಮುಂದೆ ಹಾಗೆ ನಡೀಲಿ ಅಂತೇಳಿ ನಾವೆಲ್ಲರೂ ಹರಸ್ತೀವಿ.